ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಣವನ್ನು ದುರ್ಬಳಕೆ ಮಾಡಿಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಮುಖ್ಯಮಂತ್ರಿಗೆ.
ಕಾಂಗ್ರೆಸ್ ಸರ್ಕಾರದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿರೋಧಿ ನೀತಿ ವಿರುದ್ಧ ಮನವಿ ಪತ್ರ. 2023 ವಿಧಾನಸಭೆ ಚುನಾವಣೆ ಸಂದರ್ಭ ಕಾಂಗ್ರೆಸ್ ಪಕ್ಷ ನಿರಾಕರಣೆ ಮಾಡಿ ಸ್ವೀಕಾರ ಮಾಡದೆ ವಾಲ್ಮೀಕಿ ಸಮಾಜ ತುಳಿಯುವಂತ ಕೆಲಸ, ಹತ್ತಿಕ್ಕುವಂತ ಕೆಲಸ ಮಾಡ್ತಾರೆ. ನಿನ್ನೆ ನೋಡಿದ್ರೆ KL Rajanna ಅವರು ಸತ್ಯ ಆದ ವಿಚಾರ ಹೇಳಿದ್ರು. ಆ ಸತ್ಯದ ವಿಚಾರ ಹೇಳೋದಕ್ಕೋಸ್ಕರನೇ ಇವತ್ತು ಅವ್ರು ವಜಾ ಮಾಡೋಂಥ ಕೆಲಸ ಮಾಡ್ತಾರೆ. ಅದೇ ಬೇರೆ ಸಮುದಾಯದವರು ವಜಾ ಮಾಡ್ತಾರೆ. ಹಿಂದೆ ನಾಗೇಂದ್ರ ಅವ್ರನ್ನ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಕೂಡ ಅವ್ರನ್ನ ರಾಜೀನಾಮೆ ಪಡೆಯುವಂತ ಕೆಲಸ ಮಾಡಿದ್ದಾರೆ. ಆದ್ರೆ ಅದು ಆಂಧ್ರ ಮತ್ತು ತೆಲಂಗಾಣ ಚುನಾವಣೆ ಕೂಡ ಇವತ್ತು ಸಿದ್ದರಾಮಯ್ಯ ಅವರು ಮತ್ತೆ DK Shivakumar ಕುಮ್ಮತ್ತಿನಿಂದ ಆಗಿರ್ತಕ್ಕಂಥದ್ದು. ಅದು ಆದಂತ ರೂವಾರಿಗಳು ಯಾರಂದ್ರೆ ಅವರಿಬ್ಬರು. ಅದೇ ರೀತಿ RCB ಕಾಳ್ತುಳಿತದಿಂದ ದಕ್ಷ ಪ್ರಾಮಾಣಿಕ ಅಧಿಕಾರಿ ನಮ್ಮ ದಯಾನಂದ್ ಅವರು, ಅವ್ರನ್ನ ಸಸ್ಪೆಂಡ್ ಮಾಡಿ ಇವಾಗ ಅವ್ರನ್ನ ಜೈಲಾಗ ಹಾಕೋದು ಬೇರೆ ಅಲ್ಲ, ಅವ್ರು ಕಾಯುವಂತ ಪರಿಸ್ಥಿತಿ, ಹೊರಗಡೆ ಜೈಲ್ ಕಾಯುವಂತ ಪರಿಸ್ಥಿತಿ ಒಂದು ಬಂದಿತಾನೆ ಒಂದು ಅನೇಕ ಅಧಿಕಾರಿ ನೇಮಕ ಮಾಡಿದ್ದಾರೆ. ನಿನ್ನೆ ಕೊಪ್ಪಳದಲ್ಲಿ ಗವಿಸಿದ್ದಪ್ಪನ ಮೊನ್ನೆ ಮರ್ಡರ್ ಆಯ್ತು, ಅದು ಕೂಡ ವಾಲ್ಮೀಕಿ ಸಮುದಾಯದ ಹುಡುಗ. ಈ ರೀತಿ ಹೇಳಿಕೆ ಅಂತ ಹೋದ್ರೆ ವಾಲ್ಮೀಕಿ ಸಮುದಾಯಕ್ಕೆ ಬಹಳ ಅನ್ಯಾಯ ಆಗ್ತದೆ. ಅದ್ರ ಜೊತೆಗೆ SC TSP ಹಣವನ್ನ ಇವತ್ತು ರಾಜ್ಯ ಸರ್ಕಾರ ನುಗ್ಗಿ ಗ್ಯಾರಂಟಿ ಕೊಟ್ಟು ಇವತ್ತು ದಲಿತರು ಕೆಲಸ ಮಾಡ್ತೀವಿ. ಯಾವುದೇ ರೀತಿಯಿಂದ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಇವತ್ತು ಅಧಿಕಾರಿಗಳೆಲ್ಲ ಬರೀ ಟ್ರಾನ್ಸ್ಫರ್ಗಳು ಮತ್ತು ಈ ಒಂದು ದಂಧೆಯಲ್ಲಿ ತೊಡಗಿದ್ದಾರೆ. ಕಾನೂನು ಸುವ್ಯವಸ್ಥೆ ಹಾಳಾಗೋಗಿ ಓಸಿ ಮಟ್ಕ ಜುಜಾಟ್ಗಳನ್ನ ಇದು ಮಾಡಿ ಕ್ಲಬ್ಗಳನ್ನ ಕೆಡುವಂತ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಾನು ವಾಲ್ಮೀಕಿ ಸಮಾಜದ 15 ಜನ ಶಾಸಕರಿದ್ದಾರೆ. ನಿಮ್ಗೆ ಏನಾದ್ರು ಸ್ವಲ್ಪ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ರಾಜಣ್ಣಗೆ ಮತ್ತು ನಾಗೇಂದ್ರಗೆ ಮತ್ತು ನಮ್ಮ ಸಮಾಜದ ಪ್ರಾಮಾಣಿಕ ಅಧಿಕಾರಿ ದಯಾನಂದರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನೀವು ಪ್ರತಿಭಟಿಸಿ ನೀವು ರಾಜೀನಾಮೆಯನ್ನು ಕೊಡಬೇಕಂತಂದ್ರೆ ನಾವು ಒತ್ತಾಯ ಮಾಡ್ತೇವೆ. ಸಿದ್ದರಾಮಯ್ಯ ಅವರ ಜೊತೆಗೆ ನೀವೆಲ್ಲ ಮಾತಾಡಿ, DK Shivakumar ಜೊತೆ ಮಾತಾಡಿ, ನೀವು 15 ಜನ ಶಾಸಕರು ಒಗ್ಗಟ್ಟಾಗಿ ಸಮಾಜದ ಒಂದು ಹೆಸರಿಟ್ಟು ನೀವು ಗೆದ್ರಿ. ಅಂಬೇಡ್ಕರ್ ಅವರ ಮೀಸಲಾತಿ ST reservation ಗೆದ್ದಿರಿ. ಹಾಗಾಗಿ ನೀವು 15 ಜನ ಶಾಸಕರು ಒಗ್ಗಟ್ಟಾಗಿ ರಾಜಣ್ಣ ಮತ್ತು ನಾಗೇಂದ್ರ ಪರ ನೀವು ನಿಂತು ಸರ್ಕಾರದ ವಿರುದ್ಧ ನೀವು ಹೋರಾಟ ಮಾಡಬೇಕು ಅಂತಂದ್ರೆ ನಾನು ಸತೀಶ್ ಜಾರಕಿಹೊಳಿ ಮತ್ತು ಉಳಿದಿರ್ತಕ್ಕಂಥ ಎಲ್ಲ ಶಾಸಕರನ್ನ ಮನವಿ ಮಾಡ್ತೀನಿ.
ಸರ್, ಈಗ ನಿಮ್ ಘಟಕದಿಂದ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ.
ಲೋಕಸಭೆಗೆ ನಾನು ನಿಲ್ತೀವಿ ಅಂತ ಹೇಳ್ತಾ ಇದ್ದಾರೆ ಬರೀ ಮಾತುಗಟ್ಟೆ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರಲ್ಲಿ.
ಇಲ್ಲ, ನಾನು ಹೇಳ್ತೀನಲ್ಲ, ಹಿಂದೆ ನಾಯಕರು ಸಿದ್ದರಾಮಯ್ಯ ಅವರು ಏನಾದ್ರು ಬಂದು ಮುಖ್ಯಮಂತ್ರಿ ಆದ್ರೆ ದಲಿತರು ಜೀರ್ಣೋದ್ಧಾರ ಮಾಡ್ತಾರೆ ಅಂತಂದ್ರೆ ಸಾಕಷ್ಟು ಜನ ದಲಿತರು ಇವತ್ತು ಅವ್ರು ಮಾಡ್ತಾರೆ. ಬರೀ ಅಲ್ಪಸಂಖ್ಯಾತರ ಓಲೈಕೆ ಮಾಡ್ತಕ್ಕಂಥ ಕೆಲಸ ಮಾಡಿ ದಲಿತರಿಗೆ ಕೆಲಸ ಮಾಡ್ತಾರೆ.
ಸರ್, ಈಗ ನೀವು ಒಂದ್ ಕೇಳಿ, ಅಲ್ಲ, ಇಲ್ಲಿ ಕೇಳಿ ಬಂಗಾರ ಅವ್ರೆ.
ಸರ್, ಈಗ ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಿದ್ರಿ, ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ರಿ, ಎಸ್ಟಿ ಮೋರ್ಚಾದಿಂದ ಮಾಡ್ತಾ ಇದ್ರಿ. ಆದ್ರೆ ಜಿಲ್ಲೆಯ ಪ್ರಭಾವಿ ನಾಯಕರು, ರಾಜ್ಯ ನಾಯಕರು ಶ್ರೀರಾಮುಲು ಅವರೇ ಇವತ್ತು ಪ್ರತಿಭಟನೆಗೆ ಬಂದಿಲ್ಲ.
ನಿನ್ನೆ ಅವರು ಬರ್ತೀನಿ ಅಂತ ಹೇಳಿದ್ರು. ಅವ್ರೇನೋ ಕಾರಣಾಂತರ ಯಾವುದೋ ಒಂದು ಅರ್ಜೆಂಟ್ ತುರ್ತಾಗಿ ಹೋಗ್ಬೇಕಾಗಿರೋದ್ರಿಂದ ಅವರು ಬೆಂಗಳೂರಿಗೆ ಮತ್ತು ಅವ್ರ ಮಾವ ಹುಷಾರಿಲ್ಲ ಅಂತ ಆ ಕಡೆ ಹೋದ್ರು.
ಅಲ್ಲ, ಬಂಗಾರ ಹನುಮಂತ ಅವ್ರ ನೇತೃತ್ವದಲ್ಲಿ ಹೋರಾಟ ನಡೀತಾನೆ ಕಾರಣಕ್ಕೆ ಹಿಂದಕ್ಕೆ ಸರ್ದ್ರ ಅಂತ.
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವ್ರೇನೋ ತುರ್ತಾಗಿ ಹೋಗ್ಬೇಕು ಬರ್ತೀನಿ ಅಂತ ಅವ್ರು ಹೇಳಿದ್ರು, ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ.
ಹನುಮಂತವ್ರೆ, ಈ ಹಿಂದೆ ನೀವು ನಾಗೇಂದ್ರನ ಸಸ್ಪೆಂಡ್ ಮಾಡ್ರಿ, ಅದು ಮಾಡ್ರಿ ಅಂತ ಹೇಳಿದವರು ನೀವೇ. ಈಗ ನಾಗೇಂದ್ರ ಪರವಾಗಿ ಮಾತಾಡೋರು ನೀವೇ. ಏನು ಡಬಲ್ ಸ್ಟ್ಯಾಂಡರ್ಡ್ ಯಾಕೆ?
ಡಬಲ್ ಸ್ಟ್ಯಾಂಡರ್ಡ್ ಎಲ್ಲ ಸಿಂಗಲ್ ಸ್ಟ್ಯಾಂಡರ್ಡ್ ನಾವು ಮಾಡ್ತಿರೋದು.
ಅಲ್ಲ, ಮತ್ತೆ ನೀವು ಅವ್ರು ಒತ್ತಾಯ ಮಾಡಿದ್ದು ನಿಜ, Ballari ಗೆ ಬರ್ತೀವಿ, ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿದ್ ನಿಜ, ಆತನ ಅರೆಸ್ಟ್ ಮಾಡ್ಬೇಕು, ತಗೊಂಡು ಹೋಗ್ಬೇಕಂತೇಳಿ.
ಹೌದು, ಈಗಲೂ ನಾವ್ ಹೇಳ್ತಿರೋದೇ ಮಾತು.
ಮತ್ತೆ ಈಗ ಇನ್ನೇನು ಮತ್ತೆ ನೀವು ಈಗ
ಈಗಲೂ ಹೇಳ್ತಿರೋದು ಸಮಾಜ ಅಂತ ಬಂದಾಗ
ಬರ ಸಿದ್ದು ಸಿದ್ದು
ಅವ್ರನ್ನ ಬಲಿಪಶು ಮಾಡ್ತೀರ ಮಾಡ್ಯಾರ ಅಂತ ಹೇಳೋರು ನೀವೇ ಈಗ.
ಹೌದು ಹೌದು, ನಾವ್ ಹೇಳ್ತಿರೋದು ಸಮಾಜ ಅಂತ ಬಂದಾಗ ನಾಗೇಂದ್ರ ಅವ್ರನ್ನ, K N.
Okay, thank you sir.
Rajanna ಅವ್ರನ್ನ, ಜಯೇಂದ್ರ
ಓ, ಸಮಾಜ ಅಂತ ಬಂದ್ರೆ ಕರೆಕ್ಟು, ಪಾರ್ಟಿಗೆ ಒಂದ್ ನಿಲ್ವೋ, ಸಮಾಜಕ್ಕೆ ಒಂದ್ ನಿಲ್ವಾ?
ಬಾಪ.
ಸಮಾಜಕ್ಕೂ ಒಂದು ನಿಲುವು, ಪಾರ್ಟಿಗೆ ಒಂದು
Okay, thank you sir.
ಹೆಂಗಿರುತ್ತೆ ರೀ?
ನಿಲುವು, ಎಲ್ಲ ಒಂದೇ ಪಾರ್ಟಿ ಒಂದೇ.
ಪಾರ್ಟಿ ಅಂದ್ರೆ ಒಂದೇ ಅಲ್ವಾ? ಮತ್ತೆ.
ಮತ್ತೆ ಹೋದ್ರು ಪಾಪ. ಮಾನ್ಯ ರಾಜ್ಯಪಾಲರು ಮತ್ತು ನಮ್ಮ Ballari ಜಿಲ್ಲೆಗೆ ಬರುತ್ತಾ ಮಾನ್ಯದ ವಿಷಯ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿರೋಧಿ ನೀತಿ ವಿರುದ್ಧ ಮನವಿ ಪತ್ರ. 2023 ವಿಧಾನಸಭಾ ಚುನಾವಣೆ ಸಂದರ್ಭ ಕಾಂಗ್ರೆಸ್ ಪಕ್ಷ ಮೆಗಾದರ ಮಾಡಿ ಅಧಿಕಾರ ನೀಡಲು 5 ಗ್ಯಾರಂಟಿ ಘೋಷಿಸಿತು. ಇದನ್ನು ಮತದಾರರಿಗೆ ನಂಬಿಸಲು ಹರಸಾಹಸ ನಡೆಸಿತು. ಆಗ ಕಾಂಗ್ರೆಸ್ ಪಕ್ಷದ ಯಾವ ನಾಯಕರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ SCPSP ಮತ್ತು KSP ಹಣ ಬಳಸುವುದಾಗಿ ಹೇಳಿದ್ರು. ಆದರೆ ಮತದಾರರನ್ನು ಯಾಮಾರಿಸಿ ಚುನಾವಣೆ ಗೆದ್ದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಸರ್ವೆ ಮಾಡಿದ್ದೇನು? 2023ರಲ್ಲಿ SCPTS ಇಂದ 77,703 ಕೋಟಿ ಮತ್ತು TSP ಇಂದ 34,030 ಕೋಟಿ ರೂಪಾಯಿ ಒಟ್ಟರಿಗೆ ಮೀಸಲು ನಿಧಿ ಕಣ್ಣಾಕದೆ ಎಂದರೆ ಇದನ್ನು ಸಾಮಾಜಿಕ ನ್ಯಾಯ ಎನ್ನಲು ಸಾಧ್ಯವೇ? ಉಲ್ಲೇಖ: ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಲಿಡ್ಕರ್ ಸಫಾಯಿ ಕರ್ಮ ಅಭಿವೃದ್ಧಿ ನಿಗಮ, ಈ ನಿಗಮಗಳು ಸರ್ಕಾರದ ಹಣಕಾಸು ನೀಡಿದ ಯಾವ ಹಂತ ಯಾವ ಜಾರಿಯಾಗುತ್ತಿಲ್ಲ. ಸಾರಿಗೆ ಸಂಬಳ ಖಾಸಗಿ ದಿವಾಳಿ ಹಣ ವರ್ಗಾವಣೆಗೆ ಅವಕಾಶ ನಿಲ್ಲದಂತೆ 7D ರದ್ದು ಮಾಡಿದ್ದು ತಾನೇ ಎಂಬ ನಿಲುವು ತಳೆಯುವ ಸರ್ಕಾರ ಈಗ 7C ಕಾಯ್ದೆ ರದ್ದು ಮಾಡಿದ 7C ರದ್ದು ಮಾಡಿದ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.